ನಿಮ್ದು ಹೌದು, ಕಾಯ್ತಾ ಇದ್ದೀರಿ. 3 ದಿನಗಳ ಕಾಲ ನಮ್ಮ ಕರ್ನಾಟಕ ಅಮೆಚೂರ್ ಕಬಡ್ಡಿ ಸಂಸ್ಥೆ ಮತ್ತೆ ನಮ್ಮ ಭಾರತ ದೇಶಕ್ಕೆ ಕಬಡ್ಡಿ ವರ್ಲ್ಡ್ ಕಪ್ ತಗೊಂಬರೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಬಿ.ಸಿ. ರಮೇಶ್ ಅಣ್ಣವರು, ಬಿ.ಸಿ. ಸುರೇಶ್ ಅಣ್ಣವರು, ಅವರು ಇದರಲ್ಲಿ ಭಾಗವಹಿಸಿ ಇವತ್ತು ಕರ್ನಾಟಕ ತಂಡವನ್ನ, ಕರ್ನಾಟಕ ಅಸೋಸಿಯೇಷನ್ ಮುನ್ನಡೆಸ್ತಾ ಇರ್ತಕ್ಕಂಥದ್ದು. ಅವ್ರ ಜೊತೆಯಲ್ಲಿ ನಮ್ಮ ಅಮೃತಹಳ್ಳಿ ಮುನ್ರಾಜ್ ಅಣ್ಣವರು, ಗೌರೀಶ್ ಅವರು, ನಮ್ಮ ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರಂತ ಪಿಳ್ಳಣ್ಣವರು, ಇವರೆಲ್ಲ ಕಬಡ್ಡಿ ಆಟಗಾರರು. ಇವ್ರಿಗೆ ಮಕ್ಕಳಿಗೆ ಯಾವ ರೀತಿ ಆಟ ಆಡಿಸ್ಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕಂತ ಮೊದಲಿಂದ ಗೊತ್ತು. ಅದರಿಂದ ನಾವು ಕೋಲಾರಲ್ಲೇ ಮಾಡ್ಬೇಕಂತ ಹೇಳಿ ಪ್ರಭು ಅವರು ಹೋಗಿ ರಮೇಶ್ ಅಣ್ಣವ್ರ ಹತ್ರ ಕೇಳಿ ಪರ್ಮಿಷನ್ ತಗೊಂಡ್ಬಂದು ಇವತ್ತು ನಾವು ಇಲ್ಲೇನು ಕೋಲಾರಮ್ಮ ಕಬಡ್ಡಿ ಉತ್ಸವ ಮಾಡ್ತಾ ಇದ್ರಿ. ಇದಕ್ಕೆ ಕಾರಣಭೂತರಾದಂತ ನಮ್ಮ ಎಲ್ಲ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ದೇವರಾಜಣ್ಣವ್ರು ಇರ್ಬೋದು, ನಂಜೇಗೌಡರು, ನಮ್ಮ ಮಾಲೂರಿನ ಶಾಸಕರು, ಮತ್ತೆ ನಮ್ಮ ಪಿಳ್ಳಣ್ಣವರು, ಮಂಜಣ್ಣವರು, ನಮ್ಮ ನಾಗರಾಜಣ್ಣವರು, ನಮ್ಮ ಓಂ ಶಕ್ತಿ ಚಲಪತಿ ಅವರು, ನಮ್ಮ ವೆಂಕಟೇಶ್ ಅವರು, ಅದೇ ರೀತಿಯಲ್ಲಿ ಪ್ರಭು ಜೊತೆಯಲ್ಲಿ ಸಹಕರಿಸಿದಂತ ನಮ್ಮ ನಾಗಭೂಷಣ್ಣವರು ಇರ್ಬೋದು, ಮುನೇಗೌಡರು ಇರ್ಬೋದು, ಅಪ್ಪಿಯವರು ಇರ್ಬೋದು, ಅನೇಕ ಜೊತೆ ನಮ್ಮ ಮಾಲೂರು ತಾಲೂಕಿನ ಕೋಲಾರ ಜಿಲ್ಲೆಯ ಸಾಮ ಬಾಬು ಅವರು ಇರ್ಬೋದು, ನಮ್ಮ ಚೌಡಪ್ಪನವ್ರು ಇರ್ಬೋದು, ಮುರಳಿಯವರು ಇರ್ಬೋದು, ನಾಗರಾಜ್ ಇರ್ಬೋದು, ನಮ್ಮ ಮಾಜಿ ಕಬಡ್ಡಿ ರಾಷ್ಟ್ರೀಯ ಆಟಗಾರ ಕೇಶ್ ಅವರು, ಬಸವ ಅವರು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಕಬಡ್ಡಿ ಆಡ್ತಾ ಇದ್ರೆ ಅಲ್ಲಿ ಮಕ್ಕಳನ್ನ ಆಡಕ್ ಶುರು ಮಾಡಿದ್ದಾರೆ. ಆ ಮಕ್ಕಳು ಮುಂದೊಂದು ದಿನ ಕರ್ನಾಟಕ ತಂಡದ ಕ್ರೀಡಾಪಟುಗಳಾಗಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ಬೇಕು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ನಾವು ಈಗಲಿಂದಾನೇ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ರೆ ಅವ್ರು ಯಾವುದೇ ರೀತಿಯಾದಂತಹ ದುಶ್ಚಟಗಳಿಗೆ ಹೋಗಲ್ಲ. ಆ ನಿಟ್ಟಿನಲ್ಲಿ ನಾವು ಈ ದೇಶದಲ್ಲಿ 140 ಕೋಟಿ ಜನ ಇದ್ದೀರಿ. 1 ಕೋಟಿಗೆ ಒಂದು ಮೆಡಲ್ ಅಂದ್ರೂ ಒಲಿಂಪಿಕ್ಸ್ ಅಲ್ಲಿ 140 ಮೆಡಲ್ ತಗೊಬರ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕ್ರೀಡಾಪಟುಗಳಾಗ್ಬೇಕಂತ ಹೇಳಿ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲರಿಗೂ, ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಂದು ಇಲಾಖೆಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಈಗ ನಮ್ಮ ಫೈನಲ್ ತಂಡದ ಏನು ಆಟಗಾರರಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಮ್ಮ ಬಿ.ಸಿ. ರಮೇಶ್.